Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಸಂಜೆಯಿಂದ. ಲಾಸ್ಟ್ ವಿಡಿಯೋನೇ ನಾನು ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಹಾಗೆ ಬರ್ತಾ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ನಾವು ತೋಟದಿಂದ ಮನೆಗೆ ಬರ್ತಾ ಇರೋದು. ಹಾಗೆ ಮನೆಗೆ ಬರಬೇಕಾದ್ರೆ ನಮ್ಮತ್ತೆ ಸೊಪ್ಪು ಬೆಳೆದಿದ್ದೀನಿ, ತೊಗೊಂಡು ಹೋಗ್ಬೇಕಾದ್ರೆ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಅಂತ ಹೇಳಿದರು. ಸೊ ಹಾಗಾಗಿ ಸಂಜೆ ಹಾಲು ಕರಿಬೇಕಾಗಿತ್ತು. ಹಾಲು ಕರಿಯೋಕ್ಕೂ ಮುಂಚೆ, ಮನೆಗೆ ಹೋಗೋಕ್ಕೂ ಮುಂಚೆ ಮನೆ ಹಿಂದೆ ಇರೋ ತೋಟದಲ್ಲಿ ದಂಟಿ ಸೊಪ್ಪನ್ನ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಅತ್ತೆ ಮತ್ತು ನಮ್ಮ ಚೋಟನು ಕೀಳ್ತಾ ಇದ್ದ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸೊಪ್ಪು ಕೀಳೋದು ಕೂಡ ನಾನು ಇದೇ first time ನಾನು ಮಾಡ್ತಾಯಿರೋದು, ಸೊಪ್ಪು ಕೀಳ್ತಾ ಇರೋದು. ನನಗೆ ಎರಡು ಸೊಪ್ಪು ಕೀಳಬೇಕಾದ್ರೆ ನಾನು ಬೇರು ಸಮೇತ ಕೀಳಲಿಲ್ಲ, ಹಂಗೆ ಕಿತ್ಬಿಟ್ಟೆ. ಅತ್ತೆದು ಮಾತ್ರ ಅತ್ತೆ ಕೀಳಬೇಕಾದ್ರೆ ಬೇರು ಸಮೇತ ಕೀಳ್ತಾಯಿದ್ರು. ಸರಿ, ನಾನು ಏನೋ ತಪ್ಪು ಮಾಡ್ತೀನಿ, ನಾನು ಕೀಳೋದೇ ನನಗೆ ಬರ್ತಾಯಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದೆ, ಓ ಈ ಥರ ಕೀಳ್ತ್ರೆ ಬರುತ್ತೆ ಅಂತ ಅಂದ್ಬಿಟ್ಟು ಆವಾಗ ನೆಕ್ಸ್ಟ್ ನಾನು ಕಿತ್ತು ನನ್ನ ಮಗನಿಗೂ ಹೇಳ್ಕೊಡ್ತಾಯಿದ್ದೆ, ಈ ಥರ ಕೀಳಪ್ಪ ಅಂತ ಅಂದ್ಬಿಟ್ಟು. ಸರಿ ಅಮ್ಮ ನಾನು ಕೀಳ್ತೀನಿ ಅಂತ ನಮ್ಮ ಚೋಟು ಕೀಳ್ತಾಯಿದ್ದ. ನೆಕ್ಸ್ಟು ಇನ್ನೇನೆಲ್ಲ ಕಿತ್ಕೊಂಡ್ವಿ. ನಮ್ಮ Tejuಗೆ ಎಲ್ಲ ಕೊಡ್ತಾಯಿದ್ವಿ, ಜೋಡಿಸ್ಕೊಂಡು ಇಟ್ಕೊಳಪ್ಪ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆಗೆ ಸಾಕು ಬಾರತ್ತೆ ಹೋಗೋಣ ಅಂತ ಹೇಳ್ತಾಯಿದ್ದೆ. ಪಾಲಕ್ ಸೊಪ್ಪು ಇದೆ ಬೇಕಾ ಅಂತ ಕೇಳ್ತಾಯಿದ್ರು ನಮ್ಮ ಅತ್ತೆ. ಹ್ಞೂ ಅತ್ತೆ ಕೊಡ್ರಿ ಪಾಲಕ್ ಸೊಪ್ಪಾದರೆ ನಾನು ಪಪ್ಸಾರು, ಪಾಲಕ್ ಸೊಪ್ಪಿನ ಪಪ್ಸಾರು ಮಾಡ್ತೀನಿ ಕೊಡಿ ಅಂತ ಕೇಳ್ತಾಯಿದ್ದೆ. ಅಲ್ಲಿಂದ ಎಲ್ಲ ಕಿತ್ಕೊಂಬಂದಮೇಲೆ ನಮ್ಮ ಅತ್ತೆ ಸಪ್ರೇಟಾಗಿ ಕವರ್ಗೆ ಹಾಕ್ತಾಯಿದ್ರು. ಆ ಸೊಪ್ಪು ಈ ಸೊಪ್ಪು ಎಲ್ಲ ಕವರ್ಗೆ ಹಾಕ್ತಾಯಿದ್ರು ಸಪ್ರೇಟಾಗಿ. ನಾಳೆ ಬೆಳಗ್ಗೆನೇ ನಾನು ಹೋಗಬೇಕು ಅಂತ ಹೇಳ್ತಾಯಿದ್ದೆ ನಮ್ಮ ಅತ್ತೆಗೆ. ಬೆಳಗ್ಗೆ ಒಂದು 5:30ಗೆ ಟ್ರೈನ್ ಇತ್ತು. 5:30 ಟ್ರೈನ್, ಅದು 5:30 ಟ್ರೈನ್ನ ನಾವು ತಿಪ್ಟೂರಲ್ಲಿ ಹತ್ತಿದ್ರೆ ಅದು ಚಿಕ್ಕಬಾಣಾವರದಲ್ಲಿ ಸುಮಾರು ಒಂದು 7:15ಗೆಲ್ಲ ಅದು ಸ್ಟಾಪ್ ಕೊಡ್ತಿದ್ರು. ಸೊ ಬಿಸಿಲಲ್ವಾ ಜಾಸ್ತಿ ಇವಾಗ, ಹಾಗಾಗಿ ಬಿಸಿಲು ಬರೋಕ್ಕೂ ಮುಂಚೆನೇ ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೆ ಬೆಳಗ್ಗೆನೇ ಹೋಗ್ತೀನತ್ತೆ ಅಂತ ಹೇಳ್ತಾ ಇದ್ದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಏನೇನು ಬೇಕೋ ಸೊಪ್ಪೆಲ್ಲ ರೆಡಿ ಮಾಡಿಕೊಟ್ರು. ಬಟ್ಟೆಗಳೆಲ್ಲ ನಾನು ಜೋಡಿಸ್ಕೊತಿದ್ರೆ, ಇಲ್ಲ ನಾನು ಬರ್ಬೇಕಾದ್ರೆ ನಾನು ತೊಗೊಂಬರ್ತೀನಿ, ನೆಕ್ಸ್ಟ್ ಇನ್ನೇನು ನಾವು ಊರಿಗೆ ಬರಬೇಕಾಗಿತ್ತು ಮತ್ತೆ ನಾವು, ಹಾಗಾಗಿ ನಾವು ದುಂಡಕ್ಕೆ ಬರಬೇಕಾಗಿತ್ತು ಮತ್ತೆ ನಾವು, ಹಾಗಾಗಿ ನಾನು ಬರ್ತೀನಿ ದುಂಡಕ್ಕೆ, ಆವಾಗ ನಾನು ಬಟ್ಟೆ ತರ್ತೀನಿ, ನೀನೇನು ತೊಗೊಂಡು ಹೋಗಬೇಡ, ನಾನು ಒಗೆದ್ಬಿಟ್ಟು ನಾನು ವಾಶ್ ಮಾಡಿ ತೊಗೊಂಬರ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಹಾಲು ಕರಿಯೋದಕ್ಕೆ ಅಂತ ಅಂದ್ಬಿಟ್ಟು ಈ ಕಡೆ ಬಂದಾಗ ನಮ್ಮ ಚೋಟು ಚಿಕ್ಕ ಹಸು ನೋಡಿ ಅವ್ನು ಇಷ್ಟಪಟ್ಟ. ಅದು ಮುಟ್ತಾ ಇದ್ದ, ಪಾಪ ಅದು ಹೆದ್ರ್ಕೋತಾ ಇತ್ತು. ಆಮೇಲೆ ಇಲ್ಲಿರೋ 4 ಹಸುನೂ ಕೂಡ ನೋಡ್ತಾ ಇದ್ದ, ಅಮ್ಮ ಅದನ್ನು ಮುಟ್ಲಾ ಅಂತ. ಬೇಡಪ್ಪ, ಅದು ಮುಟ್ಟಿದ್ರೆ ಅದು ಗುದ್ದುತ್ತೆ, ಇದಾದರೆ ಚಿಕ್ಕದೇನು ಮಾಡಲ್ಲ, ಇದು ಮುಟ್ಟು ಅಂತ ಹೇಳ್ತಾ ಇದ್ದೆ. ಇದು ಎಮ್ಮೆ ಕರನ ಅದು ಬಾಯಿ ಆಡಿಸ್ತಾ ಇದೆಯಲ್ಲ ಅಲ್ಲೂ, ಅದನ್ನು ನಮ್ಮ ಚೋಟು ನೋಡ್ತಾ ಇದ್ದ, ಅಮ್ಮ ನೋಡೋದು ಹೆಂಗೆ ಆಡಿಸ್ತಾ ಇದೆ ಅಂತ. ಅದಂಗೆ ಅದನ್ನೊಂದು ವಿಡಿಯೋ ಮಾಡ್ಕೊಂಡ್ವಿ. ಇದು ಯಾರ್ದು ಅತ್ತೆಯವ್ರದ್ದಲ್ಲ, ಬೇರೆಯವ್ರದ್ದು.
ಹಾಗೆ ನಮ್ಮ ಚೋಟು ಒಂಚೂರು ಹುಲ್ಲು ಹಾಕ್ತಿದ್ದ, ಅದು ಹುಲ್ಲು ತಿನ್ನುತ್ತೇನೋ ಅಂತಂದ್ಬಿಟ್ಟು ಹುಲ್ಲು ಹಾಕ್ತಿದ್ದ. ನಮ್ಮ ಚೋಟುಗೆ ಇದೆಲ್ಲ ಒಂಥರ ಇಷ್ಟ ಅವನಿಗೆ, ಹಳ್ಳೀಲಿ ಹಸು ನೋಡೋದು ಮತ್ತು ಹುಲ್ಲು ಹಾಕೋದು ಎಲ್ಲನೂ ಇಷ್ಟ ಆಗೋಯ್ತು ಅವ್ನಿಗೆ. ಹೇಳಬೇಕು ಅಂದರೆ ನಮ್ಮ ಅತ್ತೆ ಊರಲ್ಲೇ ನನ್ನ ಇಬ್ಬರು ಮಕ್ಳಿಗೂ ಇಷ್ಟ ಆಗೋಯ್ತು. ಆ ಚಿಕ್ಕ ಕರ ಅಂತೂ ಪಾಪ ಚೋಟು ಹತ್ರ ಬಂದರೆ ಸಾಕು ಅದು ಹೆದ್ರ್ಕೊಂಡು ಹೋಗ್ತಿತ್ತದು, ಏನಾದರೂ ಮಾಡಿಬಿಡ್ತಾನೆ ಅನ್ನೋ ಭಯಕ್ಕೆ. ಈ ಕಡೆ ನಮ್ಮ ಅತ್ತೆ ಹಾಲು ಕರೀದಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಕೇಳ್ತಾಯಿದ್ದೆ, ಅತ್ತೆ ಈ ಮೂರು ಹಸುಲಿ ಯಾವುದು ಒದಿಯಲ್ಲ, ಯಾವ ಹಸು ಒದಿಯಲ್ವೋ ಆ ಹಸುಲಿ ನಾನು ಹಾಲು ಕರಿತೀನತ್ತೆ ಅಂತ ಹೇಳ್ತಾಯಿದ್ದೆ.
ಏನು ಮಾಡಲ್ಲ ಎಳಿಯೋ, ಅವೇ ಸ್ಮೂತ್ ಆಗಿವೆ, ಅದ್ರಂಗೇನು ಹೊಲ್ಟಲ್ಲ. ಅದ ಇದ್ರಿಂದೇನು ಕರಿತಿರ್ಲಿಲ್ಲ ಬಿಡ್ ನೀನು.
ಹೌದಾ?
ಇವೇ ಸ್ಮೂತ್ ಆಗಿವೆ.
ಎದ್ದು ಒಂದೇ ಸಲ.
ಏನು ಮಾಡಲ್ಲ ಅದು.
ಅದಕ್ಕೆ ಹೆದರ್ಕೊಳತ್ತೆ ಅಂತ ಅದು.
ಅಮ್ಮ, ಅದಕ್ಕೆ ಹುಷಾರು ಹುಷಾರು ಉಳುಕು ಬರ ಸಬ ಉಳು ಅದೇ ಅಲ್ಲೋಣ ಅದು.
ತಡಿ, ಅದು ಕರ್ಕೊಳ್ಳೋಣ.
ಅದು.
ಎಳಿಯಮ್ಮ ಎಳಿಯಮ್ಮ ಎಳಿಯಮ್ಮ, ಏನಾಗಲ್ಲ ಎಳಿ, ಬೇಗ ಎಳಿ ಮಗನೇ, ಎಳಿ ಎಳಿ, ಆ ಕಡೆ ಎಳಿ, ಆ ಕಡೆ ಎಳಿ, ಆ ಕಡೆ ಎಳಿ, ಆ ಕಡೆ ಎಳಿಯೋ, ಹಿಂಗೆಳಿ ಮಗನೇ ಪುಟಿ. first time ಈ ಥರ ನಾನು ಹಾಲು ಕರೀತಾ ಇರೋದು. ನನಗೆ ಭಯ ಆಗ್ತಿತ್ತು ಎಲ್ಲದು ಒದ್ಬಿಡುತ್ತೋ ಅಂತ ಭಯಕ್ಕೆ ನಾನು ಅಷ್ಟು ದೂರ ಕೂತಿದ್ದೀನಿ ನಾನು. ಆಮೇಲೆ ಆಮೇಲೆ ಏನು ಅದು ಪಾಪ ಅದು ಏನೂ ತೊಂದರೆನೇ ಮಾಡಲಿಲ್ಲ ಅದು. ಹೇಳಬೇಕು ಅಂದರೆ ಸೈಲೆಂಟಾಗಿತ್ತು ಪಾಪ. ನಾನು, Teju, ಚೋಟು ಮೂರು ಜನನೂ ಅದಕ್ಕೆ ಹೇಳಬೇಕು ಅಂದರೆ ಹಿಂಸೆ ಕೊಟ್ಟಿದ್ದೀವಿ ಅನಿಸುತ್ತೆ ನಾನು ಅವತ್ತು. ನಮ್ಮತ್ತೆ ಇನ್ನೂ ಒಂದು ಹಸುಲಿ ಹಾಲು ಕರಿಬೇಕಿತ್ತು, ಆಮೇಲೆ ಟೈಮ್ ಆಗೋಯ್ತು. ನಾವು ಈ ಥರ ಆಟ ಆಡ್ಕೊಂಡು ಆಟ ಆಡ್ಕೊಂಡು ನಿಧಾನಕ್ಕೆ ಕರಿತಿದ್ವಲ್ಲ, ಹಾಗಾಗಿ ಟೈಮ್ ಆಗೋಯ್ತು. ಅದಕ್ಕೆ ಅತ್ತೆ ಇಲ್ಲ ಇದೊಂದೇ ಸಾಕು, ನಾಳೆ ಕರ್ಕೋತೀನಿ ಅಂತ ಅಂದರು. ನೀನು ನನ್ನ ನೋಡ್ತೀಯಾ ವಿಡಿಯೋದಲ್ಲಿ? ಫೋನಲ್ಲಿ ಬರ್ತೀನಾ ನಾನು? ಹೌದಾ? ದಿನ ನೋಡ್ತೀಯಾ? ಯಾವಾಗ ನೋಡ್ತೀಯಾ? ಒಂದೊಂದ್ಸರಿ ಮಾತ್ರ ನೋಡ್ತೀಯಾ? ಬಾಯ್ಬಿಟ್ಟು ಹೇಳ್ಬೇಕಲ್ವಾ?
ದಿನ ನೋಡ್ತೀನಿ.
ಜೋರಾಗಿ ಹೇಳು, ಕೇಳಿಸಲ್ಲ.
ದಿನ ನೋಡ್ತೀನಿ.
ದಿನಾ ನಾನು ನೋಡ್ತೀಯಾ? ಇನ್ಸ್ಟಾಗ್ರಾಮಲ್ಲಿ ನೋಡ್ತೀಯಾ, ಯೂಟ್ಯೂಬಲ್ಲಿ ನೋಡ್ತೀಯಾ?
ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ನೋಡ್ತೀಯಾ? ಹೌದಾ? ಏನು ನೋಡ್ತೀಯಾ? ಲಾಂಗ್ ವಿಡಿಯೋ ಹಾಕಿರ್ತೀರಲ್ಲ ಅದನ್ನು ನೋಡ್ತೀಯಾ, ಶಾರ್ಟ್ ವಿಡಿಯೋ ನೋಡ್ತೀಯಾ?
Short video.
Short video. ನಾನು ಡ್ಯಾನ್ಸ್ ನೋಡ್ತೀಯಾ ಅಥವಾ ನಾನು ಮಾಡೋ ಅಡುಗೆ ನೋಡ್ತೀಯಾ?
ನೀನು ಮಾಡೋ ಅಡುಗೆ ನೋಡ್ತೀನಿ.
ಅಡುಗೆ ನೋಡ್ತೀಯಾ ನೀನು? ನಾನು ಡ್ಯಾನ್ಸ್ ಮಾಡೋದು ನೋಡಲ್ವಾ ನೀನು? ಅದನ್ನು ನೋಡಿ ಇನ್ಮೇಲೆ, ಆಯಿತಾ? ಏನು ನಿನ್ನ ಹೆಸರು?
ಆದ್ಯ.
ಆದ್ಯ. ಯಾವ ಸ್ಟ್ಯಾಂಡರ್ಡು ನೆಕ್ಸ್ಟು? UKGನಾ? ಇವಾಗ pre KG.
Pre KG ಮತ್ತು UKG.
UKG next ಇವಾಗ ಹಂಗಾದ್ರೆ ಅಲ್ವಾ? ಆ ಚೋಟು ಜಾಸ್ತಿ ತೀಟೆ ಮಾಡ್ತಾನಾ? ಹೊಡೆದ್ನಾ ನಿನಗೆ? ಹೌದಾ? ಎಲ್ಲಿಗೆ ಹೊಡ್ದಾ?
ಬೆನ್ನಿಗೆ.
ಬೆನ್ನಿಗೆ ಹೊಡೆದ್ನಾ? ನೋಡಪ್ಪ, ನಮ್ಮ ಚೋಟು ಇವಳಿಗೆ ಹೊಡೆದ್ಬಿಟ್ಟಂತೆ ಬೆನ್ನಿಗೆ. ಕುಡ್ದ್ನಾ ಹಾಲು?
ಇಲ್ಲ, ನಂಗೆ ಇನ್ನೊಂಚೂರು ಬೇಕು.
ಬಂದ ಅವನು.
ಬಿಡೋದು ಸೆಲ್ಫಿ ಇದಕ್ಕೆ.
ಯಾಕೆ ಎತ್ಕೊಂಡ್ ಮಾಡ್ತಿದ್ದಿಲ್ಲ? ಚೆನ್ನಾಗಿ ಬರ್ತೈತೆ ನನಗ.
ಚೆನ್ನಾಗಿ ಬರ್ತಾ ಇದೆನಾ?
ಸ್ವಲ್ಪ ಸಣ್ಣಗೆ ಹಾಕಿ ಬೇಗ ಬೇಯ್ತೈತೆ. ದಪ್ಪ ಹಾಕ್ಬಿಟ್ರೆ ಬೇಗ ಬೇಯಲ್ಲ. ಆ ಕಾಯಿ 15 ತುಪ್ಪ ತುಪ್ಪ ಸಾಕು, ಅದೇ ಹೆಸರು.
ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವೆಲ್ಲ ಫುಲ್ ರೆಡಿಯಾಗಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಕೂತಿದ್ವಿ ಹೊರಡೋಣ ಅಂತಂದ್ಬಿಟ್ಟು.
ಯಾಕೆ ಮಾಡಿದ್ದೆ ಅಷ್ಟೇ.
ಹಳೇದೈತಾ?
ಹ್ಞೂ, ಐತೆ.
ಸರಿ, ಇನ್ನೇನು ಹೋಗಿಲ್ಲ, ಇನ್ನು ಹೋಗ್ಬೇಕು ಈಗ.
ಏನು 20 ನಿಮಿಷಕ್ಕೆ ಹೋಗ್ತಾನೆ, ಹೋಗ್ತಾನೆ. ಎಲ್ಲೂ ಇದು
ಈಗ ಹೋಗೋದು ವಿಡಿಯೋ ಮಾಡ್ಕೊಂಡು ಹೋಗೋದು.
ಹೋಗೋದ ವಿಡಿಯೋ ಮಾಡ್ಕೊಂಡು ಹೋಗೋದು. ಇಲ್ಲ ಕುತ್ಕೊಳ್ಳ ಕಾಣಿಸ್ತೀನಿ.
ಇದನ್ ವಿಡಿಯೋ ಮಾಡ. ಯಾರ ಪಾಪ್ನ ಬರ್ತೀವಿ.
ಹಾಂ, ಏನಪ್ಪ?
ನಾವು ಕಳಿಸ್ತಾ ಇದೀವಿ ಚೈತ್ರಕ್ಕವ್ರನ್ನ.
ಬಸ್ ಇಲ್ಲ, ಟ್ರೈನ್ ಒಂದೇ ಇರೋದ್ರ ಮೇಲೆ ಅದವ್ರು ಮತ್ತೆ ಮಧ್ಯಾಹ್ನಕ್ಕೆ ಕಾಯ್ಬೇಕು ನೀವು.
ಹ್ಞೂ, ಅದು ನಿಜವೇ ಅಂತೆ ಗಂಡ ತಟ್ಟಿ.
ಓ
ಬಸ್ ಇಲ್ಲ ಯಾವುದು ಇವತ್ತು.
ಹೊರಟವ್ರೆ.
ಇಲ್ಲ, ಕರೆಕ್ಟ್ ಬಸ್ಸು ಇಲ್ಲ.
ನೀನೇ ತಿನ್ಕ, ಅವ್ರಿಗೆ ಕೊಡ್ಬೇಡ.
ಆಯ್ತು, ಹೇಳತ್ತೆ. ಹ್ಞೂ, ಕೊಡ್ತೀನಿ ತಡಿ.
70. ಇಲ್ಲ, ತಿಂತೀನಿ. ಇಲ್ಲ, ತಿಂತೀನಿ.
ಚೋಟುನ ಅಲ್ಲ ಉಳಿಸ್ಕ.
ಬತ್ತೀಯ Teju?
ಹಾ, ಬಾಯ್.
ಅಯ್ಯೋ ರಾತ್ರಿ ಬೇಡ ಹೋಗೋದ್ ಬೇಡ ಹೋಗೋದ್ ಬೇಡ ಅಂತ ಬೇಡ ಕಣವ. ಹೊಳ್ತ ಮಣಿಕಂಡ
ಬರ್ತೀವಿ ಆಂಟಿ.
ಬೆಳಗ್ಗೆ ಹೋಗೋದ್ ಬೇಡ ಅಂತವ.
ಏಯ್, ತೀಟೆ ಮಾಡೋದು ನೋಡು ಹುಡುಗಿನ.
ಹೋಗ್ಬೇಕಾದ್ರೆ ತೀಟೆನೆ.
ಹಾಂ, ಬಾಯ್ ಕಡೆ ಹರ್ಷಿತಾ, ಬಾಯ್.
ಬಾಯಿ ಆದ್ಯ.
ಬರೋಣಂತೆ.
ಇನ್ನೇನು ಹೊಂಟಿದ್ದೀರ ಬರೋಣ.
ಇಟ್ಟಲಿ ಬೈ.
ಇನ್ಯಾವತ್ತಿ ಇವತ್ತೆಂಟು ದಿವ್ಸಕ್ಕೆ ನೋಡೋದಿನ್ನ ಮತ್ತೆನ.
ಓದ್ಕೊಂತೀವಿ.
ಬಾರ ಚೋಟಲ್, ಬೇಡ ಕಣು, ಇಲ್ಲಿ ಬರ್ಬಾ ಬಾ.
ನಿಮ್ಗ ಶಕ್ತಿ ಇಲ್ಲ, ಬರ.
ಬಾ ನೀನು ತೀಟೆ ಬಾರಪ್ಪ ಮರೆಯ ಬಾ ಇಂತ.
ಒಳಗಡೆ ಹೋಗು.
ಆಮೇಲೆ ನೀನೇ ಓಡಿಸ್ಬಿಟ್ಟೆ ಆಟನ.
ಬಿದ್ಗಿದ್ಯಾ ಬ್ರೇಕ್ ಹೊಡೆದ್ರೆ. ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಮಧ್ಯಕ್ಕೆ ಬಾ.
ಬಾಯ್ ಅಕ್ಕ, ಬಾಯ್ ಕಣ, ಬಾಯ್ ಅಕ್ಕ,
ಬಾಯ್ ಬಾಯ್, ಬರ್ತೀವಿ ಮಾಮ, ಬಾಯ್.
ಬಾಯ್
ಬಾಯ್ ಅಜ್ಜಿ,
ಬರ್ತೀವಿ ಕಣತ್ತೆ, ಹೋಗಿ
ಬಾಯ್ ಅದೇ
ಅದ್ಯಾ ಬಾಯ್.
ಫೋನ್ ಮಾಡ್ತೀನಿ ಹೇಳು.
ಬಾಯ್ ಬಾಯ್.
ಬಾಯ್.
ಬಾಯ್. ಏನೋ ಮರ್ತಿದ್ರೆಲ್ಲ ಎತ್ಕೊಂಬ.
ಬಾಯ್.
ಬಾಯ್. ಹಾಂ, ಬಾಯ್.
ಬಾಯ್ ಬಾಯ್ ಬಾಯ್.
ಹ್ಞೂ.
ಏನಡ ಇವ್ರು ಕಾಂಗ್ರೆಸ್ ಸರ್ ಅದಲ್ಲ, ಹಂಗೆ ಬಾಯ್ ಬಾಯ್ ಹಂಗೆ ಅನ್ಕೊಂಡು.
ಪಾಪ ನಮ್ಮ ಅತ್ತೆಗೆ ನಮ್ಮನ್ನು ಕಳ್ಸೋಕೆ ಒಂದಿಷ್ಟು ಇಷ್ಟ ಇಲ್ಲ. ಪಾಪ ಅವ್ರು ಇನ್ನೂ 2 ದಿನ ಇರು, ಇನ್ನೊಂದು 2 ದಿನ ಇರೇ ಅಂತ ಹೇಳ್ತಾನೆ ಇತ್ತು ನಮ್ಮ ಅತ್ತೆ. ನಮ್ಮ ಚೋಟು ಅಂತೂ ಹಿಂದಿನ ದಿವಸ ರಾತ್ರಿ, ಅಮ್ಮ ನಾವು ಹೋಗ್ಬೇಕಾ, ಇಲ್ಲ ನಾವು ಇಲ್ಲೇ ಇರಬೇಕು, ಇರೋಣಮ್ಮ ಇರೋಣಮ್ಮ ಅಂತ ಹೇಳ್ತಾ ಇದ್ದ. ಅವ್ನು ಬೇರೆ ಹೇಳ್ತಾ ಇದ್ದ. ಆಟೋ ಹುಡುಗ ಪಾಪ ನಾವು ಹೇಳಿದ ಟೈಮಿಗೆ ಬಂದು ಕರ್ಕೊಂಡಂಗೆ ನಮ್ಮನ್ನು ರೈಲ್ವೆ ಸ್ಟೇಷನಿಗೆ ಬಿಟ್ಟು, ಆಯ್ತಕ್ಕ ಬರ್ತೀರೇನಕ್ಕ ಅಂತ ಹೇಳ್ತಾ ಇದ್ದ ಪಾಪ ಹುಡುಗ. ಆಯ್ತು ಕಣಪ್ಪ ಅಂತ ಅಂದೆ. ಅಕ್ಕ ಊರಿಗೆ ಹೋದ್ಮೇಲೆ ಫೋನ್ ಮಾಡಕ್ಕ ಅಂತ ಅಂತು. ಆಯ್ತು ಕಣಪ್ಪ ಫೋನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಆಟೋ ಹುಡುಗಂಗೆ. ಹಾಗೆ ನಮ್ಮ ಚೋಟು Teju, ನಮ್ಮ Teju ಅಂತೂ ಜ್ಯೂಸ್ ಕುಡಿಯೋಕ್ಕೆ ಇಷ್ಟ ಅವನಿಗೆ, ಅದಕ್ಕೆ ಒಂದು ಜ್ಯೂಸ್ ತೊಗೊತೀನಮ್ಮ ಅಂತ ಹೇಳ್ತಾ ಇದ್ದ. ಸರಿಯಪ್ಪ ತಗೊಳಪ್ಪ ಅಂತ ಹೇಳ್ತಾ ಇದ್ದೆ. ನಮ್ಮ ಅತ್ತೆಗೆ ಇಷ್ಟನೇ ಇಲ್ಲ ನಮಗೆ ಕಳ್ಸೋದಕ್ಕೆ. ನಾನು ಏನಕ್ಕೆ ಬಂದೆ ಅಂದರೆ, ನೆಕ್ಸ್ಟ್ ಮಾರನೇ ದಿನ ಇದು ಎಲೆಕ್ಷನ್ ಇತ್ತಲ್ಲ, ವೋಟ್ ಹಾಕಬೇಕಿತ್ತು, ಅದಕ್ಕೋಸ್ಕರ ನಾನು ಬಂದೆ. ನಾನು ನೆಕ್ಸ್ಟ್ ಇನ್ನೇನು ಮತ್ತೆ ತಿರ್ಗಿ ನಾವು ಊರಿಗೆ ಬರಬೇಕಾಗಿತ್ತು. ಸೊ ಹಂಗಾಗಿ ನಾನು ಹೊರಟು ಬಂದೆ. ನಾನು ಇಬ್ಬರು ಮಕ್ಳಿಗೂ ಅಲ್ಲಿ ಇರಬೇಕು ಅನ್ನೋದು ತುಂಬಾ ಇಷ್ಟ ಇತ್ತು. ನಮ್ಮ ಚೋಟು ಅಂತೂ ಅಳ್ತಾನೇ ಇದ್ದ. ಅವನಿಗೆ ನಾನು ಸುಳ್ಳು ಹೇಳ್ಕೊಂಡು ಕರ್ಕೊಂಬಂದಿದ್ದೆ, ಇಲ್ಲ ಕಣೋ ದುಂಡಕ್ಕೆ ಹೋಗೋಣ ಬಾರೋ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಕೊಂಡು ಕರ್ಕೊಂಬಂದಿದ್ದೆ ನಮ್ಮ ಚೋಟುಗೆ ನಾನು. ಅದಕ್ಕೆ ಅವನು ಹೌದಮ್ಮ ದುಂಡಕ್ಕ, ಸರಿ ಆಯಿತು ಅಂತ ಅಂದ್ಬಿಟ್ಟು ಅವನು ಹೆಂಗೋ ಸಮಾಧಾನ ಮಾಡಿದೆ ಸುಳ್ಳು ಹೇಳ್ಬಿಟ್ಟು. 5 ನಿಮಿಷ ಇದೆ ಟ್ರೈನ್ ಬರೋದಕ್ಕೆ ಅನ್ನೋ ಟೈಮಲ್ಲಿ ನಾವು ಬಂದಿದ್ದು. ನಾವು ಸ್ವಲ್ಪ ಮುಂದೆನೇ ಬಂದು ಕೂತ್ಕೊಂಡ್ವಿ, ನಮ್ಗೆ ಹತ್ರ ಆಗುತ್ತೆ ಬಾಣಾವರದಲ್ಲಿ ಇಳಿಯೋದಕ್ಕೆ ಅಂತ. ಆದರೆ ಟ್ರೈನ್ ಬಂದಿದ್ದು ಮುಕ್ಕಾಲು ಅವರ್ ಲೇಟ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಬೆಳಗ್ಗೆ 5:30ಗಿರೋ ಟ್ರೈನ್ಗೆ ನಾವು ಬರಲಿಲ್ಲ. ಯಾಕೆಂದರೆ ಆಟೋದವರು ಹುಡುಗಂಗೆ ಫುಲ್ಲು ಸಾಕಾಗಿತ್ತು ಅಂತ ಅಂದ್ಬಿಟ್ಟು ನಾನು ಫೋನ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ಸರಿ ನಾ ಮತ್ತೆ ನೆಕ್ಸ್ಟ್ ಇನ್ನೊಂದು ಟ್ರೈನ್ ಇದೆ ಬಿಡು ಹೋಗಿವಂತೆ 10 ಗಂಟೆಗೆ 10:30 ಟ್ರೈನ್ ಇದೆ ಅಂದರು. ಸರಿ ಅಂತ ಅಂದ್ಬಿಟ್ಟು ಅವಾಗ ಮತ್ತೆ ಫೋನ್ ಮಾಡಿದಾಗ 9:30ಗೆ ಬಂದು ಆ ಹುಡುಗ ನಮ್ಮನ್ನು ಕರ್ಕೊಂಬಂದು ಸ್ಟೇಷನ್ ಹತ್ರ ಬಿಟ್ಟೋಗಿದ್ದು. ನಾನು ಫಸ್ಟ್ ಟ್ರೈನ್ಗೆ ಬರೋಕ್ಕಾಗಲಿಲ್ಲ, ಇನ್ನೊಂದು ಟ್ರೈನಿಗೆ ನಾನು ಬಂದಿದ್ದು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಹಿಂಗಾಗತ್ತೆ. ಚೆನ್ನಾಗೆ ಬಿಸಿಲು ಬಂದಿತ್ತು. ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು 10:30 ಕೂತಿದ್ದಕ್ಕೆ ಟ್ರೈನು ಮುಕ್ಕಾಲು ಅವರ್ ಲೇಟ್ ಆಗೋಯಿತು. ಮತ್ತು ತುಮಕೂರು ಹತ್ರ ಒಂದು 2-3 ಸ್ಟೇಷನ್ ಹತ್ರ ಅವನು ಕ್ರಾಸಿಂಗ್ ಇರೋದ್ರಿಂದ ತುಂಬ ಅಂದರೆ ತುಂಬ ಲೇಟ್ ಆಗೋಯಿತು. ನಾವು ಮನೆಗೆ ಬರೋ ಅಷ್ಟರಲ್ಲಿ ಒಂದು 2:30 ಆಗೋಯಿತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ನಮ್ಮ ಪತಿ ಫೋನ್ ಮಾಡಿ ಕೇಳ್ತಾಯಿದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ, ಇನ್ನೂ ಅಲ್ಲೇ ಇದ್ದೀರಾ ಅಂತ. ಏನು ಮಾಡೋದು, ಈ ಥರ ಕ್ರಾಸಿಂಗ್ ಆಗೋಗ್ಬಿಟ್ಟಿದೆ ಅಂದೆ. ಆಮೇಲೆ ನೆಕ್ಸ್ಟ್ ಸ್ಟಾಪ್ ನಮ್ಮ ನಮ್ಮ ಚೋಟುಗೆ ಅವ್ರ ಅಪ್ಪ ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ಓಡೋಗಿ ತಬ್ಕೊಂಬಿಟ್ಟ. ನಮ್ಮ ಮನೆಯವ್ರಿಗೂ ಅಷ್ಟೇ ಮಕ್ಕಳು ನೋಡಿ ಫುಲ್ ಖುಷಿ ಆಗೋಯ್ತು. ಅವರು ನಾನು ಇಲ್ಲೇ ಹತ್ರದಲ್ಲಿದ್ದೀನಿ, ಬಾಣಾವರ ಹತ್ರದಲ್ಲೇ, ಸೊ ಮತ್ತೆ ಮನೆಗೆ ಹೋಗಿ ಕಾರ್ ತಗೊಂಬರೋದೇನು, ಆಟೋದಲ್ಲೇ ಹೋಗೋಣ ಅಂದರು. ಸರಿ ಆಯಿತು ಬನ್ನಿ ಅಂತ ಅಂದ್ಬಿಟ್ಟು ಆಟೋದಲ್ಲೇ ಒಟ್ಟಿಗೆ ಎಲ್ಲರೂ ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾನು ಪೂರ್ತಿ ನನ್ನ ವಿಡಿಯೋ ನೀವು ನೋಡಿದರೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Okay friends, bye, see you, take care.